ಜೈ Shriram.
Hello guys, first day in Goa. Friends ಮನೆಯಲ್ಲಿ ಲಗೇಜ್ ಎಲ್ಲ ಇಟ್ಬಿಟ್ಟು ಇವಾಗ ವಡಾಪಾವ್ ತಿನ್ಲಿಕ್ಕೆ ಹೋಗ್ತಾ ಇದ್ದೀವಿ. Goa ಸ್ಪೆಷಲ್ ಆಮ್ಲೆಟ್ ಪಾವ್ ಇದನ್ನು ತಿಂದ್ಬಿಟ್ಟು ಸೀದಾ ಬೀಚ್ ಕಡೆ ಹೋಗಿ ಹಬ್ಬ ಮಾಡೋದು. ಸೊ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಣ್ಣನ ಹೇರ್ ಸ್ಟೈಲ್ ನೋಡಿ ನಮ್ಮ ಹಳೆಯ ಟಿಕ್ ಟಾಕರ್ಸ್ ನೆನಪು ಬಂದ್ಬಿಡ್ತು. ಅವರು ಹೀಗೆ ಹೇರ್ ಸ್ಟೈಲ್ ಇಡ್ತಿದ್ರು.
ದೇವ್ರ ಗುಡಿ ಕಡೆನ ತಂದು ನಿಲ್ಸ್ಯಾನಪ್ಪ. ಅವನು ಅವನು Goa ಬಂದ ಸ್ಪೆಕ್ಟ್ ತೊಗೊಂಡಿಲ್ಲ ಅಂದ್ರೆ ಹೆಂಗೆ ಬೈ? ಒಂದು ಮಸ್ತ್ ಪಟಾಪಟಿ ಸ್ಪೆಕ್ಟ್ ತೊಗೊಂಡ ಜಿಂಗ ಲಕ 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 ಅಂತೇಳಿ ಹೋಗ್ತಾ ಇರೋದು. ಈಗ ನಾನು ಅಂಗಡಿ ಸುತ್ತಾಡ್ಬಿಟ್ಟು ಇವಾಗ ಒಂದು ಗಾಗಲ್ ತೊಗೊಂಡಿದ್ದೀನಿ. ಹಿಂಗೆ
ಸ್ಪೆಕ್ ತೊಗೊಂಡಿದ್ದಾಯ್ತು, ಇವಾಗ ಸೀದಾ dance floor.
अरे अभी तो पार्टी शुरू हुई है।
The next day.
Good morning guys.
ಬಾಡಿಗೆಗೆ ವೆಹಿಕಲ್ ತೊಗೊಳ್ಳಿಕ್ಕೆ ಅಂತೇಳಿ ಬಂದಿದ್ದೀವಿ. ಬಟ್ ಓನರ್ ಎರಡು ನಿಮಿಷ ಇರಪ್ಪ ಬರ್ತೀನಿ ಅಂತೇಳಿ ಹೋದವ ಬಂದೇ ಇಲ್ಲ ಇಲ್ಲಿ. ಸೊ ಬೆಟ್ರ್ ನೀವು ಬರಬೇಕಾದ್ರೆ ಓನ್ ವೆಹಿಕಲ್ ತೊಗೊಂಬನ್ನಿ, because ಇಲ್ಲಿ ಬಂದರೆ ಏನಂದರೆ ಸೀಸನ್ ತಕ್ಕಂಗೆ ಒಂದೊಂದು ಪ್ರೈಸ್ ಇರುತ್ತೆ. ಸೊ ವೈಟ್ ಬೋರ್ಡ್ ತೊಗೊಂಡ್ರೆ ಒಂದು ಹಂಡ್ರೆಡ್ ರುಪೀಸ್ ಮೇ ಬಿ ಜಾಸ್ತಿ ಇರುತ್ತೆ. ಅದೇ ಬ್ಲ್ಯಾಕ್ ಯೆಲ್ಲೋ ಬೋರ್ಡ್ ತೊಗೊಂಡ್ರೆ ಹಂಡ್ರೆಡ್ ರುಪೀಸ್ ಕಡಿಮೆ. ಸೊ ಸೀಸನ್ ತಕ್ಕಂಗೆ ಇರುತ್ತೆ. ಇವಾಗ ತೌಸಂಡ್ ರುಪೀಸ್ ಹೇಳ್ತವ್ರೆ, ಅದೇ ಸೀಸನ್ ಇಲ್ಲದೇ ಇದ್ದಾಗ ಬಂದರೆ ಮುನ್ನೂರು ನಾಲ್ಕುನೂರಲ್ಲೇ ಆಗೋದು ಕೆಲಸ.
वो हम पर है, हमारी औकात कितनी है, बस उतने में।
ಮಸ್ತ್ ರೆಡಿ ಆಗಿಬಿಟ್ಟಿದ್ದೇನೆ ಇವತ್ತು.
ಹಲೋ
ಹೋಗಿ ಫೋಟೋಶೂಟ್ ಮಾಡಿಸ್ಕೊಂಡು ಎಲ್ಲಾದರೂ.
One hour later.
ಬೆಳಗ್ಗೆಯಿಂದ ಹುಡುಕಿ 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 ಇವಾಗ ಒಂದು ರೂಮ್ ಸಿಕ್ಕಿದೆ. ಅದು ಕೋಲ್ವಾದಲ್ಲಿ ಸಿಕ್ಕಿದೆ. Because ನಾವು ಅಂದರೆ ಅಲ್ಲಿಂದ ಮಡ್ಗಾವ್ ಬಂದುಬಿಟ್ಟು ಮಡ್ಗಾವಲ್ಲಿ ರೂಮ್ ಮಾಡ್ಬೇಕಂತ ಟ್ರೈ ಮಾಡಿದ್ವಿ. ಮಡ್ಗಾವಲ್ಲಿ ಎಲ್ಲೂ ರೂಮ್ ಸಿಕ್ಕಿಲ್ಲ ನಮಗೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಆ್ಯಂಡ್ ಇವನ್ ಎಲ್ಲ ರೂಮು ಫುಲ್ ಆಗಿಬಿಟ್ಟಿದೆ. ಗಾಡಿನೂ ಸಿಕ್ಕಿಲ್ಲ ನಮಗೆ ಮಡ್ಗಾವಲ್ಲಿ ಮಾಡ್ಬೇಕಂದ್ರೆ. ಹಂಗಾಗಿ ಅಲ್ಲಿಂದ ಕೋಲ್ವಾ ಬಂದಿದ್ದೀವಿ. ಕೋಲ್ವಾ ಅಲ್ಲಿಂದ ಒಂದು ಸೆವೆನ್ ಕಿಲೋಮೀಟರ್ಸ್ ಇದೆ. ಕೋಲ್ವಾ ಬಂದುಬಿಟ್ಟು ಕೋಲ್ವಾದಲ್ಲಿ ರೂಮ್ ಮಾಡಿದ್ದೀವಿ. ಚೀಪ್ ಆ್ಯಂಡ್ ಬೆಸ್ಟಾಗಿ ನಮಗೊಂದು ಸು ಮಸ್ತಾಗಿ ರೂಮ್ ಸಿಕ್ಕಿದೆ. ಮೂರು ಸಾವಿರ ರೂಪಾಯಿ ರೆಂಟ್ ಇದೆ. ಸೊ ಒನ್ ಡೇಗೆ ಎನಿವೇ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಲಾಗೌಟ್ ಮಾಡಬೇಕಾಗತ್ತೆ. ಸೊ ಇವಾಗ ಇಲ್ಲಿಂದ ನಮ್ಮ ಪ್ಲ್ಯಾನ್ ಇರೋದು ಕೃಷ್ಣ ಟೆಂಪಲ್. ಇಲ್ಲಿಂದ ಒಂದು ಹದಿಮೂರು ಕಿಲೋಮೀಟ್ರ್ ಒಂದು ಕೃಷ್ಣ ಟೆಂಪಲ್ ಇದೆ. ಇವಾಗ ಹೋಗ್ಬಿಟ್ಟು ವೆಹಿಕಲ್ನ ಅರೇಂಜ್ ಮಾಡಿಕೊಂಡು ಜುಗಾಡ್ ಮಾಡಬೇಕಾಗತ್ತೆ.
ಏನೋ ಗಾಂಡು, ಏನೋ ಗಾಂಡು.
ಗಾಂಡು Goa ಬಂದು ಗಾಂಡುಗಳಾಗ್ಬಿಟ್ಟಿದ್ದೀವಿ ನಾವು.
ಯಾವ ಇವು ಇವೆಲ್ಲ?
ಬಟ್ ಇದೇ ಲಾಸ್ಟ್ ಆ್ಯಂಡ್ ಬೆಸ್ಟು. ಇನ್ಮೇಲೆ Goa ಅಂತಂದರೆ ಬೂಟ್ ತೊಗೊಂಡು ಹೊಡಿದು Goa ಹೋಗೋ ನಂದವ್ರಿಗೆ.
ಇವನ್ ಜೊತೆ ಅಂತೂ ಮೊದಲ ಬರಂಗಿಲ್ಲ ನಾನು. ನೀನ್ ಬೇಡ ಬೇಡ.
ಪಂಜಿಯಲ್ಲಿ ಒಬ್ಬನ ಜೊತೆ ಜಗಳಾಡ್ ಬಂದಿದ್ದೀವಿ, ಯಾಕೆ ಲೂಟಿ ಮಾಡ್ತಾ ಇದ್ದೀರಪ್ಪ ಅಂತೇಳಿ. ಹಾಂ, ಬೈಕ್ ಚಾಹಿಯೆ
ಬೈಕ್ ಚಾಹಿಯೆ
कितना दिन?
ಕಲ್ ಏಕ್ ಬಜೆ ತಕ್, ಕಲ್ ದೋಪಹರ್ ಕಾ
तो दो हजार पड़ेगा।
ಗೊತ್ತಾಗೋಯ್ತು ಅವನಿಗೆ, ಇವರು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ಬಿಡ್ತಾರೆ ಅಂತ.
प एक एक बाइक का ज़्यादा हो गया भाई।
हाँ हाँ, आनसो कत पड़ा।
ना भाई नहीं, नंबर ले लिया मैंने, मैं कॉल करता हूँ. ಸೊ ಯಾವುದೋ ಒಳ್ಳೆ ಎಣ್ಣೆನೇ ಯೂಸ್ ಮಾಡ್ತವ್ರೆ, ಬಟ್ ಸರಿಯಾಗಿ ಹೊಡಿತವ್ರೆ ಗುರು.
ಏನ್ ಅನ್ಸುತ್ತೆ ಬ್ರೋ ನಿನಗೇನ್ ಅನ್ಸುತ್ತೆ ಅದೇ ಹೇಳ ಮೊದಲು.
ಹಾಂ, ಇದೇ ಲಾಸ್ಟ್ ಆ್ಯಂಡ್ ಬೆಸ್ಟ್ Goa, ಇದ್ರ ಮೇಲೆ Goa ಬರಲ್ಲ. ಹಾಂ,
ಏ ಇಲ್ಲಿ ಫೋಟೋ ಕಾರ್ಡ್.
ನಮ್ಮ Mangalore ಉಡುಪಿ ಡೆವಲಪ್ ಮಾಡಿಬಿಟ್ರೆ ಈ ಇವ್ರಿಗೆ ಇವ್ರಿಗೆಲ್ಲ ಕಿಮ್ಮತ್ತೆ ಕೊಡಲ್ಲ ಗುರು ಜನ. ಸುಮ್ಮನೆ ನಮ್ಮ Bangalore ಜನ ಎಷ್ಟೋ ಜನ ಈ ಕಡೆ ಎಲ್ಲ ಬರ್ತವ್ರೆ Goa ಗೆ. ಅದು ಏನಿದೆ Goa ದಲ್ಲಿ ಗೊತ್ತಾಗ್ತಾ ಇಲ್ಲ ನಮಗೇನು. ಇಲ್ಲಿಂದ ಇಲ್ಲಿಗೆ ವಾರ ಬಿಟ್ಟರೆ ಹುಚ್ಚಿ ಒಯ್ಲಿಕ್ಕೆ ಅಂತೇಳಿ Goa ಬಂದ್ಬಿಡ್ತೀವಿ ನಾವು.
ಕಾಬ ಇಲ್ಲ, ಕಾಬ ಚಚ್ಚಿಲ್ಲ.
ಬಟ್ ಅದು ಜನ ಆ ಕಡೆಯಿಂದ ಎಲ್ಲ ಅದು ಹೆಂಗೆ ಬರ್ತಾವ್ರು ಗೊತ್ತಾಗ್ತಾ ಇಲ್ಲ. ಬಟ್ ನಮಗಂತೂ ಬಂದು ಬಂದು ಸಾಕಾಗ್ಬಿಟ್ಟಿದೆ ಇವಾಗ Goa. The last and best.
ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
कुछ नहीं करने का Goa में.
मैं Goa क्यों इसलिए आते हैं भाई, एक बात एक बात बताऊँ Goa हम अपनी अपनी जो लाइफ की है ना फ्रस्ट्रेशन निकालने के लिए आते हैं, लेकिन लेकिन ये लोग ये बहन की लोड़िया है जो इतने छोटे छोटे कपड़े पहन के जो
Goa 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 Goa. Kannada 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 May ಬೋಲ್ ರೇ ಭೋಸಡಿಗೆ.
बाकी के कंफर्टेबल होना
ನೋಡಿ ನೋಡಿ ಇವನು, ನಾನು ಈ ಮರಾಠಿಯವನಾಗಿ ಇಷ್ಟು ಚೆನ್ನಾಗಿ Kannada ಮಾತಾಡ್ತೀನಿ.
कंफर्टेबल
ಹಾಂ, ಇನ್ನೊಂದು ಮಕ್ಳಿಗೆ ಇನ್ನೂ Kannada ಬರಲ್ಲ.
ನೋಡಿ. I love Kannadiga, ನಾನು Kannadiga ನೇ, ಬಟ್ ಕಂಫರ್ಟೇಬಲ್ ಆಗಲ್ಲ,
Kannada ದ ಕಾವಲಿಗ ಡಿ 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 ಡಿ
ಕಂಫರ್ಟೇಬಲ್ ಆಗಲ್ಲ, ಅರ್ಥ ಮಾಡ್ಕೊಳ್ಳ.
ಅರ್ಥ ಮಾಡ್ಕಳ. ಫೋಟೋ ಶೂಟ್ಗೆ ಒಂದು ಒಳ್ಳೆ ಸ್ಪಾಟ್ ನೋಡ್ತಾ ಇದೀವಿ. ಬಟ್ ಇದು ಯಾಕೋ ಒಳ್ಳೇದು ಅನ್ನಿಸ್ತಾ ಇದೆ. ಬಟ್ ಲವ್
ಯಾರಿ ಚಂದ್ರ ಚಕೋರಿ? ಆ ಇದು ನಂದು.
ಸೊ ಗೈಸ್, ಎರಡನೇ ದಿನದ ಮುಕ್ತಾಯ ಸನ್ಸೆಟ್ ಜೊತೆ. ನಾಳೆ ಮತ್ತೆ ಸಿಗ್ತೀವಿ. ಬಟರ್ಫ್ಲೈ ಬೀಚ್ ಹೋಗುವ.
The next day.
Super ಆಗಿರೋ ಒಂದು ಎಕ್ಸ್ಪೀರಿಯನ್ಸ್ ಇದೆ ಗೈಸ್.
ಚಂದುಳ್ಳ ಚೆಲುವಿ ಮ್ಯಾಗಿನ ಬ್ರಹ್ಮ.
ಮೊದಲೆಲ್ಲ ಎರಡು ಕಿಲೋಮೀಟರ್ ನಡ್ಕೊಂಬರ್ಬೇಕಿತ್ತು, ಬಟ್ ಇವಾಗ ಆ ಲೊಕೇಶನ್ವರೆಗೂ ವೆಹಿಕಲ್ ಬಂದಿದೆ ನಮ್ಮ ಪುಣ್ಯಕ್ಕೆ. ಒಂದು ಸ್ವಲ್ಪ ಹೋಗಿ ನಡ್ಕೊಂಡು ಹೋದರೆ ಅಲ್ಲಿ ಬಟರ್ಫ್ಲೈ ಬೀಚ್ ಇದೆ, ತೋರಿಸ್ತೀನಿ ಬನ್ನಿ. ನಾನು ಸಾವಿರ ಸಾವಿರ ರೂಪಾಯಿ ಕೊಟ್ಬಿಟ್ಟು ಐದುನೂರು ರೂಪಾಯಿ ಪೆಟ್ರೋಲ್ ಹಾಕ್ಕೊಂಡು ಪಾತರಗಿತ್ತಿ ಬೀಚ್ ನೋಡ್ಕೊಂಡ್ ಬಂದ್ರೆ ಅವನು ಇದು ಸೇಮ ಐತಲ್ಲೋ ಮರ್ಯ ಗುರು ಅಂತೇಳಿ ಅಲ್ಲಿಂದ ಇಲ್ಲಿವರೆಗೆ ಬಂದ್ವಿ. ಇದು ಹಂಗೈತಿ. ಇವಾಗ ಇಲ್ಲಿಂದ ಮತ್ತೆ ಬುರು ಅಂತ ಹೋಗಿ, ಬಟ್ ಆದರೂ ಅಲ್ಲಿಂದ ವ್ಯೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಅಲ್ಲಿ ಅಲಾವ್ ಇಲ್ಲ ಅಂತ ಇದ್ರು, ಬಟ್ ಟ್ರೈ ಮಾಡ್ತೀವಿ ಹೋಗ್ಲಿಕ್ಕೆ. ನೈಸ್ ನೈಸ್ ನೈಸ್, ವಾ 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 ವಾ. ನೇಚರ್ ಕ್ರಿಯೇಷನ್ ಅಂತಂದರೆ ಇದಪ್ಪ ಅವನು. ಬಟ್ ಏನು ಮಾಡೋದು, ನಮ್ಮ ಜನರ ಕೈಯಾಗ ಸಿಕ್ಬಿಟ್ಟು ಅದೇನೋ ಅಂತಾರಲ್ಲ ಹಂಗಾಗ್ಬಿಟ್ಟೈತಿ.
ನಿನ್ಗೆ ಯಾಕೆ ಆಮೇಲೆ?
ಲೈಟ್ ದೀಪ ಹೊಡ್ತೈತೆ. Goa ದಲ್ಲಿರೋದು one of the best beach ಪಾ ಇದು, ನಮಗೆ ಇಷ್ಟ ಆಗಿತ್ತು. ನೀರು ಕ್ಲೀನ್ ಐತಿ, ಜನನೂ ಹುಯ್ಯಂತಿಲ್ಲ, ಆರಾಮಾಗಿ ಮಜಾ ಮಾಡ್ಕೊಂಡು ಹೋಗ್ಬೋದು. ಬಟ್ ಸಂಜೆ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು, ಯಾಕಂದ್ರೆ ಸನ್ಸೆಟ್ ಪಾಯಿಂಟ್ ಇದು. ಅಲ್ಲಿ ಸೂರ್ಯ ಹಂಗೆ ಮುನುಗ್ತಾನೆ, ಏನು ಕಾಣತ್ತೆ ಗೊತ್ತಾ?
ನಡೀರಪ್ಪ ವಾಪಸ್ ಹೋಗೋಣ, ಸಾಕು.
ಹಾಂ, bye bye butterfly. Guys, Pathargitti beach ನೋಡಿದ್ದು ಆಯಿತು. ಹಾಂ, ಇತ್ತೆ ಇಲ್ಲಿ ಮಸ್ತ್ ಇದೆ ಸ್ಪಾಟು. ಇಲ್ಲೊಂದು ಸ್ವಲ್ಪ ಕೂತ್ಕೊಂಡು ಕೂಲ್ ಆಗಿಬಿಟ್ಟು ಸಿದ್ಧ ಮುಚ್ಕೊಂಡು ಮನೆ ಕಡೆ. ಹ್ಞೂ, ಯಾಕಪ್ಪ ಅಂತಂದರೆ ಬಂದು ಮೂರು ದಿನ ಆಯ್ತು Goa ಗ. Goa ಇಷ್ಟು ಬೋರ್ ಆಗತೈತಲ್ಲ, ಯಾಕೋ ಈ ಬೀಚ್ ನೋಡಿದ್ವಿ ಸ್ವಲ್ಪ ಖುಷಿ ಆಗತೈತಿ, ಏನೋ ಒಂದು ಚೆನ್ನಾಗಿರೋದು ನೋಡಿದ್ವಲ್ಲ Goa ಗೆ ಬಂದು ಅಂತ.
ಸೊ ಇದೇ ಥರ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ. ಬಾಯ್ ಬಾಯ್.
California.